ಮೊದಲನೇ ಸುತ್ತಿನ ಗ್ರಾಮ ಸಭೆ ಇವತ್ತು ದಾಸನಪುರ ಗ್ರಾಮದಲ್ಲಿ ನಡೀತಾ ಇದೆ. ಏನು ಗ್ರಾಮ ಸಭೆ ಅಂದರೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ಕೂಲಂಕುಷವಾಗಿ ಅರ್ಥ ಮಾಡಿಕೊಂಡು ಪರಿಹಾರಗಳನ್ನು ಹುಡುಕ್ಲಿಕ್ಕೆ ಒಂದು ವೇದಿಕೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈ ಒಂದು ವೇದಿಕೆ ಅನೇಕ ಪಾಠಗಳನ್ನು ಸಹ ಕಲಿಸಿದೆ. ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು, ಸಾರ್ವಜನಿಕರ ಜೊತೆ ಯಾವ ರೀತಿ ನಾವೆಲ್ಲ ಹೊಂದಾಣಿಕೆಯಲ್ಲಿರಬೇಕು, ಅವರ ಕೆಲಸ ಕಾರ್ಯಗಳು ಏನಾಗಿದೆ ಏನಾಗಿಲ್ಲ, ಯಾರೆಲ್ಲ ರೆಕಮೆಂಡ್ ತಗೊಂಡೋಗಿ ಎಲ್ಲೋ ಕೆಲಸ ಮಾಡಿರ್ತಾರೆ, ಕೆಲವೆಲ್ಲ ಎಮರ್ಜೆನ್ಸಿ ಕೇಸ್ಗಳಿರ್ತವೆ, ಅವೆಲ್ಲ ಮಾಡಿರೋದಿಲ್ಲ, ಅವೆಲ್ಲನೂ ಸಹ ಒಂದು ಗ್ರಾಮ ಸಭೆ ನಡೆದಾಗ ಕೂಲಂಕುಷವಾಗಿ ನಮ್ಗೆ ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ದಾಸನಪುರ ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳನ್ನು ಜನ ಹೇಳ್ಕೊಂಡಿದ್ದಾರೆ. ಅವ್ರನ್ನ ಸಮಾಧಾನ ಪಡಿಸಿ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತೇಳಿ ಸುಮಾರು ಅರ್ಜಿಗಳು ಬಂದಿದೆ. ಜನರ ಅಭಿಪ್ರಾಯವನ್ನು, ಸಾರ್ವಜನಿಕರ ಅಭಿಪ್ರಾಯವನ್ನು ಒಬ್ಬ ಉಪಾಧ್ಯಕ್ಷನಾಗಿ ಸಭೆಯಲ್ಲಿ ಅವ್ರದ್ದು ಎಲ್ಲ ಮಾಹಿತಿಗಳನ್ನು ತಗೊಂಡು ಅವ್ರಿಗೆ ಒಂದು ಎಂಬತ್ತು ಪರ್ಸೆಂಟು ನಾನೀಗೇನು ಆಶ್ವಾಸನೆ ಕೊಟ್ಟಿದ್ದಾರೆ ಅದರಲ್ಲಿ ಎಂಬತ್ತು ಎಂಬತ್ತೈದು ಪರ್ಸೆಂಟು ನೆರವೇರಿಸಲಿಕ್ಕೆ ಈ ಒಂದು ಒಂದೂವರೆ ತಿಂಗಳಲ್ಲಿ ಎಲ್ಲ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರೋದು, ಏನೋ ಅಂತ ದೊಡ್ಡ ಪ್ರಾಬ್ಲಮ್ಸ್ ಏನಿಲ್ಲ. ಆ ಪ್ರಾಬ್ಲಮ್ಸನ್ನು ಒಂದು ಎಂಬತ್ತು ಎಂಬತ್ತೈದು ಪರ್ಸೆಂಟು ಇನ್ನೊಂದು ಒಂದೂವರೆ ತಿಂಗಳಲ್ಲಿ ನಾವು ಆ ಜನರಿಗೆ ಏನು ಏನು ಆಶ್ವಾಸನೆ ಕೊಟ್ಟಿದ್ವು ಅದನ್ನ ನೆರವೇರಿಸಲಿಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳ ಸಮ್ಮುಖದಲ್ಲಿ ಕೈಗೊಂಡು ಅವರ ಕೆಲಸ ಕಾರ್ಯಗಳನ್ನು ಮುಗಿಸ್ಕೊಡ್ತೀವಿ. ಹಾಗೆ ಏನು ಈ ಸಭೆಯಲ್ಲಿ ಕೆಲವು ಅಧಿಕಾರಿಗಳು ಗೈರಾಗಿದ್ದರು ಅಂತೇಳಿ ಸುಮಾರು ಜನ ಗಲಾಟೆ ಮಾಡಿದ್ರು. ಹೌದು, ನಿಜ, ಅದು ಸಭೆ ಸಭೆಯಲ್ಲೂ ಇದೇ ಆಗ್ತಾಯಿದೆ. ನಾನು ನಿಮ್ಮ ವಾಹಿನಿ ಮುಖಾಂತರವಾಗಿ ಅವರಿಗೆ ಎಚ್ಚರಿಕೆಯನ್ನು ಸಹ ಇದು ಒಂದು ಉಪಾಧ್ಯಕ್ಷನಾಗಿ ನಾನು ಕೊಡ್ತಾಯಿದ್ದೀನಿ. ಯಾಕಂದರೆ ಅಧಿಕಾರಿಗಳಿಲ್ಲ ಅಂದರೆ ಜನ ರೊಚ್ಚಿಗೇಳ್ತಾರೆ, ಅದನ್ನ ತಡಿಲಿಕ್ಕೆ ನಾವು ಸಾಧ್ಯ ಇಲ್ಲ. ಯಾಕಂದರೆ ಈ ಸಭೆ ಮಾಡೋದೇ ಜನರಿಗೋಸ್ಕರ. ಆ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ನಿಮ್ಮ ಎಲ್ಲ ವಾಹಿನಿ ಮುಖಾಂತರವಾಗಿ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತಾಯಿದ್ದೀನಿ. ಇದು ಬಳ್ಳೂರು ಪಂಚಾಯಿತಿ ಅಂತಲ್ಲ, ಸಭೆ ಮಾಡೋ ಅಂಥದ್ದು ಜನ ಕಷ್ಟ ಸುಖಗಳಿಗೆ ಕ ಜನ ಕಷ್ಟ ಸುಖಗಳಿಗೆ. ಆದ್ದರಿಂದ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಸಭೆ ನಡೆದಾಗ ಅಧಿಕಾರಿಗಳು ಆರು ತಿಂಗಳಿಗೊಮ್ಮೆ ನಡೆಯುವಂಥ ಒಂದು ಸಭೆಗೆ ಅಟೆಂಡ್ ಮಾಡಿ ಜನರ ಕಷ್ಟ ಸುಖಗಳನ್ನು ನೇರವಾಗಿ ಆಲಿಸಿ ಅದಕ್ಕೆ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ಇಲ್ಲಾಂದರೆ ಜನ ನಿಮಗೆ, ನೀವೆಲ್ಲೋ ಕೂತಿರ್ತೀರ ಎ ಸಿ ಆಫೀಸ್ಗಳಲ್ಲಿ, ಇಲ್ಲಿ ಪಿ ಡಿ ಒ ಅಧ್ಯಕ್ಷರು, ಉಪಾಧ್ಯಕ್ಷ, ಸದಸ್ಯರುಗಳನ್ನು ಬೆಂಡೆತ್ತಾರೆ. ಇದಕ್ಕೆ ಜವಾಬ್ದಾರಿಗಳು ನೀವು ಆಗ್ತೀರಾ. ಇದ್ರ ಪ್ರ ನಾವು ಇದು ಸೀರಿಯಸ್ ಆಗಿ ತಗೊಂಡು ಪಿ ಡಿ ಒ ಕಡೆಯಿಂದ ನೋಟಿಸನ್ನು ನಿಮ್ಮ ಮೇಲಧಿಕಾರಿಗಳಿಗೆ ಕೊಡೋ ಮುಖಾಂತರವಾಗಿ ಹೇಳ್ತಾ ಇದ್ದೀನಿ, ಚಾಟಿ ಬೀಸೋ ಕೆಲಸ ಆಗ್ತದೆ. ದಯವಿಟ್ಟು ಎಲ್ಲರೂ ಸಹ ಇನ್ಯಾವುದೇ ಪಂಚಾಯಿತಿಗಳಲ್ಲಿ ಗ್ರಾಮ ಸಭೆ ಆದರೆ ಭಾಗವಹಿಸಿ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಅಂತ ಹೇಳ್ದ. ಹಾಗೆ ಗ್ರಾಮ ಸಭೆಗೆ ಬಂದಿದ್ದಂಥ ಎಲ್ಲರೂ ಸ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ, ಅಧ್ಯಕ್ಷರಿಗೆ, ಪಿ ಡಿ ಒ ಅವರಿಗೆ, ಪಿ ಡಿ ಅವರು ತುಂಬ ಸಹಕಾರ ಕೊಟ್ಟು ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ತಾ ಬಂದಿದ್ದಾರೆ. ಮುಂದೆ ಸಹ ಮಾಡ್ತಾರೆ. ಜನರಿಗೆ ಎಲ್ಲ ರೀತಿ ಅನುಕೂಲ ಆಗ್ತಾ ಇದೆ, ಅನುಕೂಲ ಆಗೋ ರೀತಿ ಮಾಡ್ತೀವಿ ಮುಂದೆ ಸಹ.
ದಾಸನಪುರ ಜನತೆಗೆ ಮತ್ತೊಮ್ಮೆ ವಿಶೇಷವಾದಂಥ ಅಭಿನಂದನೆಗಳನ್ನು ತಿಳಿಸ್ತೀನಿ. ಯಾಕಂದರೆ ಸುಮಾರು ಒಂದು ನೂರು ಜನ ಇದ್ದರು, ನೀವೆಲ್ಲ ನೋಡಿದ್ದೀರಾ, ಅವರ ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಮುಂದೆ ಬಂದಿದ್ದಾರೆ. ಅದಕ್ಕೆ ಅಪ್ರಿ ಅಪ್ರಿಷಿಯೇಟನ್ನು ಮಾಡ್ತಾ ಇದೊಂದು ಒಳ್ಳೆ ಸಭೆ ಆಗಿದೆ. ಗಲಾಟೆ ಇದ್ದೇ ಇರುತ್ತೆ, ಗಲಾಟೆ ಇದ್ದಾಗಲೇ ಎಲ್ಲ ಕಷ್ಟ ಸುಖ ಗೊತ್ತಾಗೋದು. ಆದ್ದರಿಂದ ಇದೊಂದು ಪ್ರಯೋಜಿತವಾಗಿ ಆದಂಥ ಒಂದು ಗ್ರಾಮ ಸಭೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆಡಳಿತ ಮಂದಿರಿಗೆ, ಸಿಬ್ಬಂದಿ ವರ್ಗದವ್ರಿಗೆ, ನಮ್ಮ ಪಿ ಡಿ ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸಿ ನಾನು ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ವಸಂತಣ್ಣ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಏನು ಐದು ಗ್ರಾಮದ ಗ್ರಾಮಸ್ಥರು ಏನು ಈ ಸಭೆಗೆ ಬಂದಿದ್ದಾರೆ, ನಿಮ್ಗೆಲ್ಲರೂ ಸಭೆಗೆ ಸ್ವಾಗತ ಬಯಸ್ತೀನಿ. ಅದೇ ರೀತಿ ಮಾಧ್ಯಮ ಮಿತ್ರರು, ಸುದ್ದಿ ಮಾಧ್ಯಮ ಮಿತ್ರರು ಎಲ್ಲರೂ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಬಂದಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸ ಅದು ಕಂದಾಯ ರೂಪದಲ್ಲಿ ವಸೂಲಿ ಆಗಿರುವಂಥದ್ದು. ಅದರಲ್ಲಿ ಖರ್ಚು ಒಂದು ಕೋಟಿ ಮೂವತ್ತೇಳು ಲಕ್ಷ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡು ರೂಪಾಯಿ ಖರ್ಚಾಗಿದೆ. ಉಳಿಕೆ ನಾಲ್ಕು ಕೋಟಿ ಹನ್ನೊಂದು ಲಕ್ಷ ನಲವತ್ತೊಂದು ಲಕ್ಷ ಹದಿನೇಳು ಸಾವಿರದ ಆರುನೂರ ತೊಂಬತ್ನಾಲ್ಕು ರೂಪಾಯಿ ಕಂದಾಯ ವಸೂಲಿ ಆಗಬೇಕಾಗಿದೆ, ಅದು ಬಾಕಿ. ಆಮೇಲೆ ಹದಿನೈದನೇ ಹಣಕಾಸು ಯೋಜನೆ ನಲವತ್ತೆರಡು ಲಕ್ಷ ನಲವತ್ತಾರು ಸಾವಿರದ ನೂರು ರೂಪಾಯಿ ಬ್ಯಾಲೆನ್ಸ್ ಇತ್ತು. ಅದು ಬಡ್ಡಿ ಹತ್ ಒಂದು ಒಂದು ಲಕ್ಷ ಎಂಬತ್ತೆಂಟು ಸಾವಿರದ ಏಳ್ನೂರ ಐವತ್ತೇಳು ರೂಪಾಯಿ ಬಂದಿದೆ. ಒಟ್ಟು ಜಮಾ ಅದು ನಲವತ್ತ್ಮೂರು ಲಕ್ಷ ತೊಂಬತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಆ ವರ್ಷದಲ್ಲಿ ಜಮಾ ಆಗಿರುವಂಥದ್ದು. ಸರ್ಕಾರದಿಂದ ಬಂದಿರುವಂಥದ್ದು ನಲವತ್ತ್ಮೂರು ಲಕ್ಷ ತೊಂಬತ್ತಾರು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ಬಾಕಿ ಮತ್ತು ಚಾಲ್ತಿ ಎರಡೂ ಸೇರಿ ಎಂಬತ್ತೆಂಟು ಲಕ್ಷ ಮೂವತ್ತೊಂದು ಸಾವಿರದ ಇನ್ನೂರ ಎಂಬತ್ತಾರು ರೂಪಾಯಿ ಆ ವರ್ಷದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬಂದಿದೆ. ಅದರಲ್ಲಿ ಖರ್ಚು ಇಪ್ಪತ್ತ್ಮೂರು ಲಕ್ಷ ನಲವತ್ತು ಸಾವಿರದ ನೂರ ಮೂವತ್ತೆಂಟು ರೂಪಾಯಿ ಖರ್ಚಾಗಿದೆ. ಉಳಿಕೆ ಅರವತ್ನಾಲ್ಕು ಲಕ್ಷ ತೊಂಬತ್ತೊಂದು ಸಾವಿರದ ನೂರ ನಲವತ್ತೆಂಟು ರೂಪಾಯಿ ಉಳಿದಿದೆ. ಅದೇ ರೀತಿ ಎಸ್ಕೋ ಯೋಜನೆ, ಈ ಎಸ್ಕೋ ಯೋಜನೆ ಇದು ನಾವು ಬಳಸೋ ಹಾಗಿಲ್ಲ. ಇದು ಕೆ ಇ ಬಿಗೆ ಸಂಬಂಧಪಟ್ಟಂಗೆ ಗ್ರಾಮದಲ್ಲಿ ಅಂತ ಬೀದಿ ದೀಪಗಳಿರ್ಬೋದು, ಮತ್ತು ಪಂಪು ಮೋಟಾರು ಅದು ಏನಿದೆ ಆ ಪಂಪು ಮೋಟ್ರು ಸರಬರಾಜು ಮಾಡ್ತೀವಿ, ಕುಡಿಯೋ ನೀರಿನ ವ್ಯವಸ್ಥೆ ಅದಕ್ಕೆ ಮಾತ್ರ ಬಳಸುವಂಥದ್ದು. ಇದು ಆನ್ಲೈನ್ ಪೇಮೆಂಟು ನಮಗೆ ಗೌರ್ಮೆಂಟಿಂದ ಬರುತ್ತೆ. ನಾವು ಅದು ಬಂದಿರೋ ಅಮೌಂಟ್ನ ನಾವು ಯಾವುದೇ ರೀತಿ ಖರ್ಚು ಮಾಡೋ ಹಾಗಿಲ್ಲ. ಒಂದು ವೇಳೆ ಖರ್ಚು ಮಾಡೋದಕ್ಕೆ ಸರ್ಕಾರ ಅವಕಾಶ ಕೊಟ್ಟಿದೆ. ಯಾವಾಗ ಅಂದರೆ ನಾವು ಕೆ ಇ ಬಿಗೆ ಏನು ಬೀದಿ ದೀಪಗಳಿರ್ಬೋದು ಅಥವಾ ಪಂಪು ಸೆಟ್, ಕುಡಿಯೋ ನೀರಿನ ಪಂಪ್ ಸೆಟ್ ಬೋರ್ಗಳ್ದು ಏನಿದೆ ಅವೆರಡೂ ಅಮೌಂಟ್ಗಳು.
ಆ, ನಮ್ಮ ಇಲಾಖೆಯಲ್ಲಿ ಪ್ರಮುಖವಾಗಿ ಇವಾಗ ಬಿತ್ತನೆ ಬೀಜಗಳ ವಿತರಣೆಯನ್ನ ಮಾಡ್ತಾ ಇದ್ದೀವಿ ಸಬ್ಸಿಡಿ ದರದಲ್ಲಿ. ರಾಗಿ ನಲವತ್ತೇಳು ರೂಪಾಯಿ ಕೆಜಿ ಜನರಲ್ ರೈತರಿಗೆ ಸಬ್ಸಿಡಿ ದರದಲ್ಲಿ ವಿತರಣೆ ಇದೆ. ಎಸ್ ಸಿ ಎಸ್ ಟಿಗೆ ಶೇಕಡ ತೊಂಬತ್ತರಷ್ಟು ಸಬ್ಸಿಡಿನಲ್ಲಿ ಇದೆ. ಯಾರಿಗಾದ್ರೂ ಬೇಕಾದ್ರೆ ಬಿತ್ತನೆ ಬೀಜ ಇವಾಗ ಮೂರುವರೆ ತಿಂಗಳು ರಾಗಿ ಆ, ಲಭ್ಯತೆ ಇದೆ M L three sixty five ಎಂದು. ದಯವಿಟ್ಟು ಅದು ಇನ್ನೊಂದು ಹದಿನೈದು ದಿನದವರೆಗೂ ಇರುತ್ತೆ ಅಷ್ಟೇ, ಅದ್ರ ನಂತರ ಕ್ಲೋಸ್ ಮಾಡ್ತೀವಿ. ಯಾರಾದರೂ ಬೇಕಾದರೆ ನಿಮ್ಮ ಆಧಾರ್ ಕಾರ್ಡ್ ತಗೊಂಡು ಬಂದು ಸ- ಬಿತ್ತನೆ ಬೀಜವನ್ನು ತಗೊಂಡೋಗಿ.
ಯಾವ ಕ್ಯಾಟಗರಿ ಬೇಕಾಗಿಲ್ಲ, ಮಗು ನೈಂಟಿ ಫೈವ್ ಮೇಲೆ ನೈಂಟಿ ಮೇಲೆ ಸ್ಕೋರ್ ಮಾಡಿದ್ಯಾ ಅಂತ ಮಕ್ಕಳನ್ನ ಗುರುತಿಸ್ಬಿಟ್ಟು ಎಷ್ಟು ಮಕ್ಕಳಿಗೆ ನೀವು ಪ್ರತಿಭಾ ಪುರಸ್ಕಾರವನ್ನ ಕೊಟ್ಟಿದ್ದೀರಾ? ನಿಮ್ ಪಂಚಾಯತಿನಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಒಂದು ನೈಂಟಿ ಪರ್ಸೆಂಟ್ ಮೇಲೆ ತೆಗಿತಾ ಇದೆ ಅಂದ್ರೆ ಆ ಮಗುಗೆ ನೀವೇ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಗ್ರಾಮ ಪಂಚಾಯತಿ ಉತ್ತರ ಕೊಡ್ಬೇಕು. ಸಮಾಜ ಕಲ್ಯಾಣ ಇಲಾಖೆಯಲ್ಲೇ ಬರೋದು. ಐದನೇ ಕ್ಲಾಸ್ ಪಾಸ್ ಆಗಿರುವಂತ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಪಟ್ಟಿರುವಂತ ಎಸ್ ಸಿ ಎಸ್ ಟಿ ಮಕ್ಕಳು ಎಕ್ಸಾಮ್ ಬರೆದ್ರೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಷ್ಠಿತ ಶಾಲೆಗೆ ಅಂತೇಳಿ ಆಯ್ಕೆ ಇರುತ್ತೆ. ಎಕ್ಸಾಮ್ ಅಲ್ಲಿ ಯಾರು ಟಾಪರ್ ಸೆಲೆಕ್ಟ್ ಆಗ್ತಾರೋ ಅವರು ಪ್ರೈವೇಟ್ ಸ್ಕೂಲಲ್ಲಿ ವ್ಯಾನ್ ಫೀಸ್ ಇಂದ ಹಿಡಿದು ಶೂ, ಸಾಕ್ಸು, ಬಟ್ಟೆ, ಬುಕ್ಸು, ಫೀಸ್ ಎಲ್ಲಾನು ಕೂಡ ಆ ಮಕ್ಕಳು ಹನ್ನೆರಡನೇ ತರಗತಿ ಮುಗಿಸೋವರೆಗೂ ಕೂಡ ಸರ್ಕಾರನೇ ಭರಿಸುತ್ತೆ. ಆ ಸ್ಕೀಮ್ ಬಗ್ಗೆ ದಯವಿಟ್ಟು ಹೇಳಿ ಮೇಡಮ್. ಅದೇ ಅಲ್ಲ.
ಪರ್ಸೆಂಟ್ ಪರವಾಗಿಲ್ಲ, ಅವ್ರ ಸಮಸ್ಯೆಗಳನ್ನ ಹೇಳ್ಕೊಂಡಿದ್ದಾರೆ. ಇದು ಅದಕ್ಕೆ ತಕ್ಕಂತೆ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು, ಹಾಗೆ ಪಿ ಡಿ ಅವರು ಎಲ್ಲರೂ ಸೇರಿ ಅದಕ್ಕೊಂದು ಒಳ್ಳೆ ರೀತಿಯ ಒಂದು ಕೆಲಸ ಕಾರ್ಯಕ್ರಮಗಳನ್ನ ಮಾಡಿಕೊಡ್ತೀವಿ ಅಂತ ನಾನು ಹೇಳ್ತೀನಿ ಅಷ್ಟೇ. Thank you.
ಸಾಕಷ್ಟು ಗೊಂದಲಗಳು ಆಯಿತು ಗ್ರಾಮ ಸಭೆ. ಗ್ರಾಮ ಸಭೆನೇ ಮಾಡಬಾರ್ದು ಅಂತ ಸಹ ಅಂತ ಅಡ್ಡ ಹಾಕಿದ್ರು.
ಹೌದು, ಅವರ ಸಮಸ್ಯೆನ ಅವ್ರು ಹೇಳವ್ರೆ. ಅಲ್ಲಿ ಕೆಲವೊಂದು ಕಾ ಇವು ಅಧ್ಯಕ್ಷರು ಬಂದಿಲ್ಲ ಪಾಪ, ಅವ್ರಿಗೂ ಏನೋ ಸ್ವಲ್ಪ ತೊಂದರೆಗಳಿರ್ತವೆ. ಅದಕ್ಕೆ ನಮ್ಮ ಸದಸ್ಯರು ಫೋನ್ ಮಾಡಿ ಕರೆಸಿದ್ರು. ಅವರು ಬಂದು ಅವ್ರಿಗೇನು ಗೊತ್ತಿದೆಯೋ ಅದು ತಿಳಿಸ್ಕೊಟ್ಟಿದ್ದಾರೆ, ಅದ್ರ ಮೂಲಕ ಮಾಡ್ತಾರೆ.
ಅಲ್ಲ, ಪ್ರಮುಖವಾಗಿ ಅಬಕಾರಿ ಮತ್ತು ಇಲಾಖೆ ಮತ್ತು ಕಂದಾಯ ಇಲಾಖೆ ಬರಬೇಕಾಯ್ತು, ಅಧಿಕಾರಿಗಳೇ ಬಂದಿಲ್ಲ.
ಹಾಂ,
ಯಾಕೆ ಗ್ರಾಮ ಸಭೆಯಿಂದ ನಿಮಗೆ ಗ್ರಾಮ ಪಂಚಾಯತಿ ಅವ್ರಿಗೆ ಮಾಹಿತಿ ಕೊಟ್ಟಿರಲಿಲ್ಲ ನೀವು?
ಇಲ್ಲ ಇಲ್ಲ, ಖಂಡಿತ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ವಿ. ಅದು ಬರದೇ ಇರೋದು ಅವ್ರ ಕಾರಣ ಹೊರತು ನಾವು ಕಾರಣ ಇಲ್ಲ. ನಮ್ಮ ಇದು ಪಂಚಾಯಿತಿ ಪರವಾಗಿ ಎಲ್ಲ ಇದಕ್ಕೂ ಡಿಪಾರ್ಟ್ಮೆಂಟ್ಗೂ ನಮ್ಮ ಕಡೆಯಿಂದ ಮಾಹಿತಿ ತಲುಪಿದೆ.
ಬರ್ದಿರೋ ಅಧಿಕಾರಿಗಳು ಯಾವ ರೀತಿ ಕ್ರಮ ತಗೋತೀರಾ ಮೇಡಮ್?
ಅವರಿಗೆ ನಾವು ಎಲ್ಲ ಸದಸ್ಯರ ಜೊತೆ ಮಾತಾಡಿ ಒಂದು ನೋಟಿಸ್ ಜಾರಿಗೆ ಮಾಡ್ತೀವಿ.
ನೋಟಿಸ್. Okay madam.
ಇವತ್ತು ಬಹಳ ಯಶಸ್ವಿಯಾಗಿ ನಮ್ಮ ಬಳ್ಳೂರು ಗ್ರಾಮ ಪಂಚಾಯಿತಿಯ ಏನು ಗ್ರಾಮ ಸಭೆಯನ್ನು ದಾಸನಪುರ ಗ್ರಾಮದಲ್ಲಿ ನಡೆಸಿದ್ದೀವಿ. ಇಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎಲ್ಲರೂ ಕೂಡ ದಾಸನಪುರ ಗ್ರಾಮ ಇರ್ಬೋದು, ಅರಳ್ಳಿ ಗ್ರಾಮ ಇರ್ಬೋದು, ಕೊಡ್ಲಿಪುರ ಇರ್ಬೋದು, ಹಳೆಹಳ್ಳಿ ಇರ್ಬೋದು, ಬಳ್ಳೂರಿನವರು ಎಲ್ಲರೂ ಸೇರಿ ಅವರವರ ಸಮಸ್ಯೆಗಳನ್ನು ಹೇಳಿದ್ದು ಉಂಟು. ಕೆಲವೊಂದು ಅಧಿಕಾರಿಗಳು ಗೈರಾಗಿದ್ದರಿಂದ ಬಾಯ್ಕಟ್ ಮಾಡಬೇಕು ಈ ಗ್ರಾಮ ಸಭೆಯನ್ನು ಅಂತ ಒತ್ತಡ ತಂದಿದ್ದು ಉಂಟು. ನನ್ನ ಮನವಿ ಕೂಡ ಈ ಗ್ರಾಮ ಸಭೆ ಒಂದು ಉತ್ತಮ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಎಲ್ಲ ಇಲಾಖೆಗಳವರು ಬಂದು ಆ ಗ್ರಾಮ ಸಭೆಯಲ್ಲಿ ಏನೇನು ಯೋಜನೆಗಳಿದೆ, ಏನೇನು ಜನರಿಗೆ ತಲುಪ್ಬೋದು, ನೇರವಾಗಿ ಅವ್ರಿಗೆ ತಲುಪಿಸೋ ಅಂಥ ಕೆಲಸ ಮಾಡ್ಬೋದು. ಅಧಿಕಾರಿಗಳು ಜವಾಬ್ದಾರಿಯುತವಾಗಿ ಬಂದು ಇಲ್ಲಿ ಆಸನರಾಗಿದ್ದರೆ ನಮ್ಮೆಲ್ರಿಗೂ ಸಂತೋಷ ಆಗ್ತಾಯಿತ್ತು. ಕಳೆದ ಬಾರಿನೂ ಕೂಡ ಇದೇ ರೀತಿ ಆಗಿದ್ದಾಗ ನಾವೆಲ್ರಿಗೂ ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಇವತ್ತು ಕೂಡ ನಾವು ಹೇಳ್ತಾ ಇದ್ದೀವಿ, ಎಲ್ಲ ಅಧಿಕಾರಿಗಳಿಗೆ ನಮ್ಮ ಗ್ರಾಮ ಪ ಗ್ರಾಮ ಸಭೆ ಏನು ವಾ ಏನು ಗ್ರಾಮ ಸಭೆಯಲ್ಲಿ ಎಲ್ಲರೂ ಕೂಡ ಹಾಜರಿರಬೇಕು ಅಂತ ಒತ್ತಡನ ಏರೋದ್ರ ಜೊತೆಗೆ ಈಗ ಯಾರ್ಯಾರು ಯಾವ್ಯಾವ ಇಲಾಖೆಗಳು ಬಂದಿಲ್ಲ ಅವ್ರಿಗೆ ನಮ್ಮ ಪಂಚಾಯಿತಿ ವತಿಯಿಂದ ಒಂದು ನೋಟಿಸನ್ನು ಕೂಡ ಕೊಡೋಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ದಾಸನಪುರ ಗ್ರಾಮದಲ್ಲಿ ಬಹಳ ಉತ್ತಮವಾಗಿ ಸಲಹೆ ಮತ್ತು ಅವರ ಕಷ್ಟಗಳನ್ನು ಹೇಳ್ಕೊಂಡಿದ್ದಾರೆ. ಅವೆಲ್ಲದಕ್ಕೂ ಕೂಡ ನಮ್ಮ ಪಂಚಾಯಿತಿ ನಮ್ಮ ಕೈಲಿ ಎಷ್ಟು ಮಟ್ಟಿಗೆ ಸಾಧ್ಯವಾಗುತ್ತೋ ಅಷ್ಟು ಮಟ್ಟಿಗೆ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ. ನಮ್ಮ ಏನು ನಾವೆಲ್ಲ ಸದಸ್ಯರಾಗಿದ್ದೀವಿ, ಅಧ್ಯಕ್ಷರಾಗಿದ್ದೀವಿ, ಎಲ್ಲರೂ ಒಟ್ಟಿಗೆ ಕೂಡಿ ಈ ಒಂದು ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಹೇಳ್ತಾ ಈ ಒಂದು ಗ್ರಾಮ ಸಭೆಗೆ ಹಾಜರಿದ್ದ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ರಿಗೂ ಹಾಗೂ ಈ ಸಭೆಯಲ್ಲಿ ಆಗಮಿಸಿದ್ದಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಗ್ರಾಮ ಸಭೆ ಯಶಸ್ವಿಯಾಗಿದ್ದಕ್ಕೆ ಧನ್ಯವಾದಗಳು.
ಸಾಕಷ್ಟು ಸಾಕಷ್ಟು.